Hi friends, welcome to my channel. ಇಲ್ಲಿ ನೋಡ್ಬೋದು ನೀವು ಯುವನಿಧಿ ಸ್ಕೀಮ್ದು ಬಂದು ನಿಮಗೆ. ಸೊ ನಾನು ಪ್ರೀವಿಯಸ್ ನನ್ನ ಚಾನಲಲ್ಲಿ ಸೊ ಸರ್ ಯುವನಿಧಿ ಸ್ಕೀಮ್ದು ಅಪ್ಲಿಕೇಶನ್ನು ಹಾಕೋದು ಹೇಗೆ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ಅದ್ರದ್ದು ಕ ಸಂಪೂರ್ಣವಾದ ಮಾಹಿತಿನ ನಾನು ವೀಡಿಯೋಲ್ಲಿ ಹೇಳ್ತೀನಿ. ಮತ್ತು ಅದು ಅಪ್ಲಿಕೇಶನ್ನು ವೆಬ್ಸೈಟಲ್ಲಿ ಸಹ ನಾನು ನಿಮಗೆ ಅಪ್ಲಿಕೇಶನ್ ಹಾಕೋದು ಸಹ ಅಲ್ಲಿ ನಾನು ಲಿಂಕು ಸಹ ನಾನು ನಿಮಗೆ ಹೇಳ್ತೀನಿ. ಮತ್ತು ಆ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ನೀವು ಡೈರೆಕ್ಟಾಗಿ ಅಲ್ಲಿ ಕ್ಲಿಕ್ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಲಾಗಿನ್ ಮಾಡಬೇಕಾಗಿರುತ್ತೆ. ಮತ್ತು ಅದಕ್ಕೆ ಅಪ್ಲಿಕೇಶನ್ ಇವತ್ತು ಲಾಂಚ್ ಮಾಡಿದ್ದಾರೆ. ಸೊ ಆಲ್ರೆಡಿ ಹನ್ನೊಂದು ಗಂಟೆಗೆ ಲಾಂಚ್ ಮಾಡಿದ್ದಾರೆ. ಸೊ ಅದನ್ನು ಮತ್ತೆ ಸಂಪೂರ್ಣ ಮಾಹಿತಿನ ನಾವು ವೀಡಿಯೋಲಿ ನೋಡೋಣ. ಮತ್ತು ಅದಕ್ಕೆ ಸ್ವಲ್ಪ ಕೆಲವೊಂದು ಡೀಟೇಲ್ಸ್ ಏನಂತ ಏನಂತಂದರೆ ಇಲ್ಲಿ ನೋಡ್ಬೋದು ನೀವು ಅಪ್ಲಿಕೇಶನ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗಿದೆ ಅಂತಂದರೆ, ಸೊ ಇದು ನೋಡೋ ಗೊತ್ತಿರುತ್ತಲ್ಲ ನಿಮ್ಗೆ ಆಲ್ರೆಡಿ ಡಿಗ್ರಿ ಆಗಿರೋರಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ಆಗಿರೋರಿಗೆ ಒಂದೂವರೆ ಸಾವಿರ ನಿಮಗೆ ಅಮೌಂಟ್ ಬರುತ್ತೆ. ಸೊ ಅದು ಬಂದು ನಿಮಗೆ ಏನೇನು ಅಂದರೆ ಅದಕ್ಕೆ ಅರ್ಹತೆಗಳಿಗೆ ಏನೇನಾಗಿರಬೇಕು, ಅರ್ಹತೆ ಪಡೆದಿರಬೇಕು ನೀವು ಅಂತಂದರೆ, ಸೊ ಅದು ಅಪ್ಲಿಕೇಶನ್ ಆಗೋದಕ್ಕೆ ವೆಬ್ಸೈಟ್ ನಾನು ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಮತ್ತು ಅದು ಅಪ್ಲಿಕೇಶನ್ ಆಗೋದಕ್ಕೆ ಬಂದು ನೀವು ಡಾಕ್ಯುಮೆಂಟ್ಸ್ ಏನೇನು ಬೇಕಾಗಿದೆ, ಸೊ ಅದಕ್ಕೆ ಏನೇನು ಅಪ್ಲೈ ಮಾಡಬೇಕು ಮತ್ತು ಯಾವ ಥರ ಅಪ್ಲೈ ಮಾಡೋದು ಅಂತಂದರೆ, ಸೊ ಅದು ಆಕ್ಟಿವೇಶನ್ ಲಿಂಕ್ ಬಂದು ಆಕ್ಟಿವ್ ಆಗಿದೆ. ಸೊ ಅದು ಇನ್ನೂ ಅದು ಫಿಲ್ ಮಾಡೋದು, ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡೋದು ಬಂದು ನಿಮಗೆ ಅದು ಅಪ್ಡೇಟ್ ಮಾಡಿಲ್ಲ. ಮೇ ಬಿ ಇವತ್ತು ಸಂಜೆ ಒಳಗಡೆ ಅಪ್ಡೇಟ್ ಮಾಡ್ತಾರೆ. ಮತ್ತು ಅದು ವೆಬ್ಸೈಟಲ್ಲಿ ಒಂದು ಸಲ ಚೆಕ್ ಮಾಡೋಣ ಆಗಿದೆ ಇಲ್ಲ ಅನ್ನೋದು. ಮತ್ತು ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮತ್ತು ಇಲ್ಲಿ ಬಂದು ನಿಮಗೆ ಫಸ್ಟು ನೀವು ಅರ್ಜಿ ನಮೂನೆ ತೆರೆದುಕೊಳ್ಳಲಿದ್ದು ಮೊದಲು ಅಭ್ಯರ್ಥಿಗಳು ನಿಬಂಧನೆಗಳನ್ನು ಓದಿ ಮೊದಲು ಘೋಷಣೆ ಮೊದಲ ಘೋಷಣೆ ಮಾಡಿಕೊಳ್ಳಬೇಕು. ಅಂದರೆ ಅಲ್ಲಿ ಕೊಟ್ಟಿರೋ ರೂಲ್ಸನ್ನು ನೀವು ಓದಬೇಕಾಗಿರುತ್ತೆ. ಅದನ್ನು ಫಿಲ್ ಓದಿದಾದ್ಮೇಲೆ ನಿಮಗೆ ಜಿಲ್ಲೆ ತಾಲೂಕು ಆಯ್ಕೆ ಮಾಡ್ಕೊಳ್ಬೇಕಾಗಿರುತ್ತೆ. ಮತ್ತು ಆಧಾರ್ ನಂಬರ್ ನೀವು ಎಂಟರ್ ಮಾಡಬೇಕಾಗಿರುತ್ತೆ. ಆಧಾರ್ ನಂಬರ್ ಎಂಟರ್ ಮಾಡಿದಾದ್ಮೇಲೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ ಸಹ ನೀವು ಹಾಕಬೇಕಾಗಿರುತ್ತೆ. ಒ ಟಿ ಪಿ ಹಾಕಿದ ಮೇಲೆ ನಿಮಗೆ ವಿದ್ಯಾರ್ಹತೆ ಮಾಹಿತಿ ಸಂಬಂಧಪಟ್ಟ ಪ್ರಮಾಣ ಪತ್ರದಲ್ಲಿ ನೋಂದಣಿ ಸಂಖ್ಯೆ ಅಂದರೆ ನಿಮ್ಮದು ರಿಜಿಸ್ಟ್ರೇಷನ್ I D ಇರುತ್ತಲ್ವ, ರಿಜಿಸ್ಟ್ರೇಷನ್ ನಂಬರು, ಸೊ ಅದನ್ನು ನೀವು ಎಂಟರ್ ಮಾಡಬೇಕಾಗಿರುತ್ತೆ. ಅದು ಎನ್ ಎನ್ ಎ ಡಿ ಪೋರ್ಟಲ್ನಿಂದ ಸಕ್ರಿಯಗೊಳಿಸುತ್ತದೆ. ಅದು N A D N A D ಪೋರ್ಟಲಿಂದ approve ಆಗುತ್ತೆ. ಮತ್ತು ಇಲ್ಲಿ ಕ್ಯಾಸ್ಟ್ ಇನ್ಕಮ್ ಏನಾದರೂ ಇದ್ದರೆ ನಿಮಗೆ ಅದು ಅಪ್ಲೈ ಅದು ಎಂಟರ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡಿ ಮತ್ತು ಮೇಲ್ I D ಹಾಕಬೇಕಾಗಿರುತ್ತೆ. ಎರಡಕ್ಕೂ ಒ ಟಿ ಪಿ ಬಂದಾಗ ಸೊ ಅಲ್ಲಿ ನೀವು ಸಬ್ಮಿಟ್ ಮಾಡಿ ಮಾಡಬೇಕಾಗಿರುತ್ತೆ. ಮತ್ತು ಅಂತಿಮವಾಗಿ ಮತ್ತೊಂದು ಸ್ವಯಂ ಘೋಷಣೆ ಮಾಡಿ ನಂತರ ಅರ್ಜಿ ಸಲ್ಲಿಕೆ ಪೂರ್ಣಗೊಳಿಸಬೇಕು. ಮತ್ತು ಇದು ನ್ಯೂಸ್ ಪೇಪರ್ ಬಂದಿರೋ ಆರ್ಟಿಕಲ್. ಮತ್ತು ನಿಮಗೆ ಸ್ವಯಂ ಘೋಷಣೆ ಅಂತ ಸಹ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ನೀವು ಮೊಬೈಲಲ್ಲಿ ಸಹ ಅಪ್ಲೈ ಮಾಡ್ಬೋದು. ನಾನು ನಿಮಗೆ ಲಿಂಕ್ ಆಕ್ಟಿವೇಶನ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಮತ್ತು ಅದು ರೂಲ್ಸ್ ಏನೇನಿದೆ ಮತ್ತು ಅಪ್ಲಿಕೇಶನ್ ಫಿಲ್ ಮಾಡೋದೇನು, ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು, ಅದನ್ನೆಲ್ಲ ಸಂಪೂರ್ಣವಾದ ಮಾಹಿತಿ ನಾನು ಲಿಂಕು ಅಪ್ ಅಪ್ಡೇಟ್ ಆದಮೇಲೆ ನಾನು ನಿಮಗೆ ಮಾಡ್ತೀನಿ.
ಮತ್ತು ಇಲ್ಲಿ ವೆಬ್ಸೈಟಲ್ಲಿ ನೋಡ್ಬೋದು ನೀವು. ಇಲ್ಲಿ ವೆಬ್ಸೈಟಲ್ಲಿ ಲಾಗಿನ್ ಆದಮೇಲೆ ನಿಮಗೆ ಅಲ್ಲಿ ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ಇಲ್ಲಿ ವ್ಯೂ ಆಲ್ ಸರ್ವಿಸಸ್ ಅಂತ ಬರುತ್ತೆ. ಸೊ ಸರ್ವಿಸಸ್ ಅಂತ ಕೊಟ್ಟಿದ್ದಾದ್ಮೇಲೆ ನಿಮಗೆ ಯುವ ನಿಧಿ ಅಂತೇಳಿ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಸೊ ಇಲ್ಲಿ ಯುವ ನಿಧಿ ಅಂತ ಜಸ್ಟ್ ನೀವು ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಈ ಥರ ಓಪನ್ ಆಗುತ್ತೆ. ಇದು ಬಂದು ನಿಮಗೆ ಸೊ ಇಲ್ಲಿ ಕೊಟ್ಟಿದ್ದಾರೆ online registration for Yuvanidhi scheme will be available from twenty six December two thousand twenty three. ಒಂದು ಒಂದೂವರೆಗೆ ಒಂದೂವರೆ ಆದಮೇಲೆ ನಿಮಗೆ ಆಕ್ಟಿವೇಶನ್ ಆಗುತ್ತೆ. ಸೊ ಅದು ಲಿಂಕ್ ಓಪನ್ ಆಗಿತ್ತು. ಮತ್ತು ಈಗ ಬಂದು ಇಲ್ಲಿ ಬಂದು ನಿಮಗೆ ಈ ಥರ ಅಪ್ಡೇಟ್ ಆಗಿದೆ. ಸೊ ನಿಮಗೆ ಅಪ್ಲಿಕೇಶನ್ ಅಪ್ಡೇಟ್ ಆದಮೇಲೆ ನಾನು ನಿಮಗೆ ಯಾವ ಥರ ಫಿಲ್ ಮಾಡಬೇಕು ಅಂತ ಸಂಪೂರ್ಣವಾದ ಮಾಹಿತಿ ನಾನು ವೀಡಿಯೋಲಿ ಇಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸಂಜೆ ಒಳಗಡೆ ಅಪ್ಡೇಟ್ ಆದಮೇಲೆ ನಾನು ನಿಮಗೆ ವೀಡಿಯೋ ಸಹ ಮಾಡಿ ನಾನು ನಿಮಗೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾನು ಹಾಕೋ ಫರ್ದರ್ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಅದರಿಂದ ವೀಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ ಅಂತ ಹೇಳ್ತೀನಿ.